ತುರುವೇಕೆರೆ ತಾಲೂಕು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಲಿತ ಕುಂದುಕೊರತೆ ಸಭೆ ಕರೆಯಲಾಗಿತ್ತು. ಕುಣಿಗಲ್ ಉಪ ವಿಭಾಗದ ಡಿವೈಎಸ್ಪಿ ಓಂ ಪ್ರಕಾಶ್ ಮಾರ್ಗದರ್ಶನದಲ್ಲಿ ಸಭೆ ನಡೆಸಲಾಗಿತ್ತು. ಈ ಸಭೆಯಲ್ಲಿ ದಲಿತ ಕುಂದುಕೊರತೆ ಬಗ್ಗೆ ಚರ್ಚಿಸಿ ಮುಂದೆ ಆಗಬೇಕಾಗಿರುವ ವಿಷಯಗಳ ಬಗ್ಗೆ ಚರ್ಚೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ದಲಿತ ಮುಖಂಡರು ಹಾಗೂ ಪೊಲೀಸ್ ಅಧಿಕಾರಿಗಳಾದ DYSP Om Prakash, CPI Lohith, PSI Sangappa Meti, Dandinashivara ಠಾಣೆಯ ಪಿಎಸ್ಐ ಚಿತ್ತರಂಜನ್, ಪಿಎಸ್ಐ ಮೂರ್ತಿ ಹಾಗೂ ಸಿಬ್ಬಂದಿ ವರ್ಗ ಹಾಜರಾಗಿದ್ದರು.
ಮಾಡೋದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ, ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ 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 ಭೀಮ್.
ನೀವು ರೈಡ್ ಮಾಡಿದಾಗ ವಸ್ತು ಸಿಗೋದೇ ಇಲ್ಲ ನಿಮಗೆ. ಆವಾಗ ನಮ್ಮನ್ನು ದೂರ್ತೀರಿ, ಏನಪ್ಪ ನೀನು ಹೇಳಿದೆ ಅಲ್ಲಿ ಐಟಮ್ ಇಲ್ಲ. ಇದೊಂದು ದೋಪು ಇಟ್ಕೊಂಡು ಮಾಡೋದು. ಎರಡನೇದು, ನಮ್ಮ ತಾಲೂಕಿನ ಗಡಿಭಾಗಗಳಾದ ಮಾವನಹಳ್ಳಿ, ಕಣತೂರು ಈ ಭಾಗದಲ್ಲಿ ಇಸ್ಪೀಟ್ ಹಾವಳಿ ಜಾಸ್ತಿ ಆಗಿದೆ. ಅಲ್ಲಿ ಹೋಗೋಂಥ ಜನಗಳು ಯಾರು? ನಮ್ಮಂಥ ಕೂಲಿ ಮಾಡ ದೀನದಲಿತರ ಮಕ್ಕಳುಗಳೇ. ಅಲ್ಲೋಗಿ ಎಲ್ಲ ಕಳ್ಕೊಂಡು ಹೆಚ್ಚು ಕಮ್ಮಿ ಆಗಿ ತಾಲಿ ವಸ್ತು ಅವೆಲ್ಲ ಮಾರ್ಕೊಂಡು ಕೊನೆಗೆ ಕಳ್ತನ ಆಗೋ ಮಟ್ಟಕ್ಕೂ ಬಂದಿದೆ. ಇದ್ರ ಬಗ್ಗೆ ನಾವು ಪೊಲೀಸ್ ಅಧಿಕಾರಿಗಳಿಗೆ ಮೊನ್ನೆ ಹಿರೇಮಠ ಸಾಹೇಬ್ರಿಗೂ ಕಂಪ್ಲೇಂಟ್ ಕೊಟ್ಟಿದ್ವಿ, ಎಲ್ಲಿ ಮುನಿಯೂರು ಭಾಗದಲ್ಲಿ. ಅದೊಂದು ಸ್ವಲ್ಪ ಅದೇನು ಮಾಡಿರೋ ಗೊತ್ತಿಲ್ಲ. ಇದ್ರ ಬಗ್ಗೆ ಒಂಚೂರು ಗಮನ ಹರಿಸಿ ಒಂಚೂರು ರೈಡ್ಗಳನ್ನ ದಾಳಿಗಳನ್ನ ಜಾಸ್ತಿ ಮಾಡಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡೋಕ್ಕೆ ಹೊಸ್ತಾ ಬಂದಿದ್ರಿ, ಆಕ್ಟಿವ್ ಆಗಿದ್ರಿ, ಒಂಚೂರು ನಿಮ್ಮ ಸಹಪಾಠಿ ಅಧಿಕಾರಿಗಳಿಗೆ ಒಂಚೂರು ಮಾರ್ಗದರ್ಶನ ನೀಡಬೇಕಂತ ತಮ್ಮಲ್ಲಿ ಮನವಿ.
ಸುಮಾರು ಅವಕಾಶಗಳು ಇದೆ. ನಿಮ್ಗೆ ನಮ್ಮ ಕಡೆಯಿಂದ ತೃಪ್ತಿದಾಯಕವಾದ ಒಂದು ಏನು ರೆಸ್ಪಾನ್ಸ್ ಬರ್ತಾ ಇಲ್ಲ ಅಂದ್ರೆ ನೀವು ಹೋಗಿ ಮಾಡ್ಬೋದು. ಆಮೇಲೆ ಹೇಳಿದ್ನಲ್ಲ, ನಿಮ್ಗೆ ಇದಕ್ಕೆ ಅಡ್ವೊಕೇಟ್ಸ್ ಫ್ರೀಯಾಗಿ ಸಿಗ್ತಾರೆ, ಆಯ್ತಲ್ಲ? ಫ್ರೀ ಲೀಗಲ್ ಏಡ್ ಇದೆ.
ಸರ್, ಇದು ಹಳ್ಳಿಗಳಲ್ಲಿ ಮೈಕ್ರೋ ಫೈನಾನ್ಸ್ಗಳದ್ದು ಭಾರಿ ಹಿಂಸೆ ಆಗಿದೆ. ದಲಿತರೆಲ್ಲ ಬೆಳಿಗ್ಗೆ ಸಂಜೆ ಭಾರಿ ಒತ್ತಡ ಆಗ್ತಾ ಇದ್ದಾರೆ. ಸುಮಾರು ಪ್ರೈವೇಟ್ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು ಹಳ್ಳಿ ಜನ ಬೀಗ ಹಾಕೊಂಡು ಎಲ್ಲ ಊರುಗಳು ಬಿಡ್ತಾ ಇದ್ದಾರೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿ, ರಕ್ಷಣೆಗೆ ಸಂಬಂಧಪಟ್ಟಂತ ಮಾಹಿತಿ ಇದ್ರೆ ಸ್ವಲ್ಪ ಹೇಳ್ಕೊಡಿ ಸರ್.
ನಮ್ ನೀವೇ ಹೇಳ್ತಾ ಇದೀಯ, micro finance is very technical concept, ಆಯ್ತಲ್ಲ? ಮೈಕ್ರೋ ಫೈನಾನ್ಸ್ ಅಂತ ಮಾಡ್ತಾ ಇದೀಯಾ. ಈಗ ಹಳ್ಳಿ ಮಟ್ಟದಲ್ಲಿ ಯಾರೋ ಮಾಡಿದ್ರೆ ಅವನ ಲೇವಾದೇವಿ ಅದು ಇದೇನೋ ಹೇಳ್ತಾರೆ. ಏನೇ ಮಾಡ್ಬೇಕಾದ್ರೂ ಅದಕ್ಕೆ ಲೈಸೆನ್ಸ್ ಇರ್ಬೇಕು. ನೀನ್ ಹೇಳ್ದಂಗೆ ಮೈಕ್ರೋ ಫೈನಾನ್ಸ್ ಆಗ್ತಾ ಇದ್ರೆ they will be having.
ಯಾರು ಮಾಡ್ತಾ ಇದ್ದಾರೆ ಕಂಪ್ಲೇಂಟ್ ಕೊಡು. ಅದಕ್ಕೆ ಎಕ್ಸಾರ್ಬಿಟೆಂಟ್ ರೇಟ್ ಚಾರ್ಜಿಂಗ್ ಆಕ್ಟ್ ಅಂತ ಒಂದಿದೆ. ಆ ಆಂಬಿಟ್ ಅಲ್ಲಿ ಏನಾದ್ರು ಬರೋ ಹಾಗಿದ್ರೆ ಕೇಸ್ ಮಾಡ್ತಾರೆ. ಆಯ್ತಾ? ಆಯ್ತು. ಕೆಲವರು ನಿಮ್ ಮುಂದೆ ದಿವಸ ಆಡಿದ್ರು ಅವ್ನು ಆಡಕ್ ಹೋಗಲ್ಲ. ಇನ್ ಕೆಲವರು ಅದರಿಂದಾನೇ ಬದುಕಬೇಕು ಅಂತ ಇರ್ತಾನೆ, ಅಥವಾ ಅವ್ನಿಗೇನೋ ಸೆಳೆತ ಇರ್ತದೆ, ಅವ್ನು ಮಾಡ್ತಾನೆ. ಡೆಫಿನೆಟ್ಲಿ ಇಸ್ಪೀಟಿಗೆ ಸಂಬಂಧಪಟ್ಟಂಗೆ ನಿಮ್ಗೆಲ್ಲೋ ಪೊಲೀಸ್ ಮಟ್ಟದಲ್ಲಿ ಮಾಹಿತಿ ಲೀಕ್ ಆಗ್ತಾ ಇದೆ, ನಿಮ್ಮ ಹೆಸರುಗಳು ಹೊರಗಡೆ ಬರ್ತಾ ಇದೆ ಅಂದ್ರೆ ಐಶ್ವರ್ಯ ನನಗೆ ಖಂಡಿತ ಶೇರ್ ಮಾಡಿ. ನಿಮ್ಮ ಮಾಹಿತಿ ಲೀಕ್ ಆಗಲ್ಲ, ಡೆಫಿನೆಟ್ಲಿ ರೈಡ್ ಮಾಡಿಸ್ತೇನೆ. ಆಮೇಲೆ ನನಗೆ ಗೊತ್ತಿರೋಂಗೆ ನಾನು ಒಂದು ಸ್ವಲ್ಪ ಇಸ್ಪೀಟ್ನ ವೆರಿ ಕ್ಲೋಸ್ ಆಗಿ ವಾಚ್ ಮಾಡ್ತೀನಿ. ಇದ್ರ ಬಗ್ಗೆ ರೆಗ್ಯುಲರ್ ಆಗಿ ಮಾಹಿತಿ ಕಲೆಕ್ಟ್ ಮಾಡ್ತೀನಿ. ಇಸ್ಪೀಟು ಮರಳು ಈ ಥರದ್ದು ಏನಾದರೂ ಇದ್ರೆ ಆಮೇಲೆ ಗೊತ್ತಿರಲಿ ನಿಮಗೆ, ಇಸ್ಪೀಟ್ನ ಮೇಲೆಗಡೆಯಿಂದನೂ ವಾಚ್ ಮಾಡೋಕ್ಕೆ ಜನ ಇರ್ತಾರೆ. ಈಗ ನಾವು ಬಿಟ್ಟರು ಅಲ್ಲಿಂದ ಸೆಂಟ್ರಲ್ ಪೊಲೀಸ್ ಸ್ಟೇಷನ್ ಅಂತ ಇರ್ತದೆ, ಅಲ್ಲಿಂದ ರೈಡ್ ಆಗ್ತಾರೆ. ಈ ತುರುವೇಕೆರೆ ತಾಲೂಕಿನಲ್ಲಿ ನೀವು ಹೇಳಿದ ಮಟ್ಟದಲ್ಲಿ ಖಂಡಿತ ನನಗೆ ಗೊತ್ತಿರೋ.
ಸೊ ಏನಾಗ್ತಾ ಇದೆ ಅಂದ್ರೆ, ಈ ಕ್ರೆಡಿಟ್ ಚಿತ್ತರಂಜನ್ ಸರ್ ಹೋಗ್ಬೇಕು. ಯಾಕಂದ್ರೆ it is a very protective and ಸೊಸೈಟಿನ ತುಂಬಾ ಹತೋಟಿಗೆ ಹೇಗೆ ತಗೊಬೇಕು ಅನ್ನೋದನ್ನ ಕಲಿಸ್ಕೊಟ್ಟಂತ ಸದ್ಯಕ್ಕೆ ಪರಿಸ್ಥಿತಿಗೆ ಆ ಕ್ರೆಡಿಟ್ ಆ ಸರ್ಗೆ ಹೋಗ್ಬೇಕು. ಯಾಕೆಂದ್ರೆ ಒಂದು ಕಡೆ ಗಂಡಿನ ಹೋಬ್ಳಿ, ಒಂದ್ ಕಡೆ ಜಾತೀಯತೆ, ಒಂದ್ ಕಡೆ ಪ್ರಭಾವಿ ಮಕ್ಕಳುಗಳ ದುರಹಂಕಾರ. ಯಾಕೆಂದ್ರೆ ಕಷ್ಟಪಟ್ಟು ದುಡಿದ್ರೆ 10 ರೂಪಾಯಿ ಬೆಲೆ ಗೊತ್ತಾಗುತ್ತೆ. ಮಾಡಿಟ್ಟಿರ್ಬಿಟ್ಟಿರ್ತಾರೆ ಅವ್ರ ಅಪ್ತಿರೋರು.
ಸುಮಾರು ಕೇಸ್ಗಳು ದಲಿತರನ್ನ ಆ ಜಾಗದಿಂದ ಎತ್ತಿಬಿಟ್ಟಿದ್ದಾರೆ. ಅಂಥವು ಈ PTCL ಆಕ್ಟಲ್ಲಿ ಬರುತ್ತೆ. ಆದರೆ ಆ ಕೇಸ್ಗಳು ನಿಮ್ಮ ಹತ್ರ ತಂದಾಗ ಇದು ಸಿವಿಲ್ ನನಗೆ ಬರೋದಿಲ್ಲ ಅಂತೇಳಿ ಅದನ್ನ ಹಂಗೆ ಮುಚ್ಚಾಕ್ಬಿಡ್ತಾರೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಇದ್ದರೆ ತಾವು ಮಾಹಿತಿ ತಿಳಿಸ್ಬೇಕು.
ಧನ್ಯವಾದಗಳು ಸರ್. ಏನಿಲ್ಲ, ಅದೇ ನಮ್ದು ಸಮಸ್ಯೆ ಏನಪ್ಪಾ ಅಂತಂದ್ರೆ, ಆಲ್ಮೋಸ್ಟ್ ಆಲ್ ರೋಹಿತ್ ಸರ್ ಅವರು ನಾವು ಹೇಳಿದ ಫಸ್ಟ್ ನನ್ನ ಡ್ರಗ್ಸಿಗೆ ಧ್ವನಿ ಎತ್ತಿದೆ, ಅದನ್ನ ಕ್ಲಿಯರ್ ಮಾಡಿದ್ದಾರೆ. ಜೊತೆಗೆ ಮೊನ್ನೆ ಒಂದು ಹೇಳಿದ್ರು ಕಸಿ ಎಲ್ಲ ನಾನು ಮಾಡ್ಕೊಡ್ತೀನಿ ಅಂತ ಮಾಡಿದ್ದಾರೆ. ನಾನು ವಿಶೇಷವಾಗಿ ಕಾರ್ಯಕ್ರಮಗಳನ್ನ ಚೆನ್ನಾಗಿ ಮಾಡ್ಕೊಟ್ಟಾಗ ಅವ್ರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನ ಸಹಕರಿಸಿದೆ. ನಮ್ದೊಂದು ಅವರಿಗೆ ಏನಪ್ಪಾ ಅಂತಂದ್ರೆ, ಈ ಅಟ್ರಾಸಿಟಿ ಆಗುತ್ತೆ. ನಾವು ಸರಿ ಗೊತ್ತಿರೋಂಗೆ ನಾವು ಯಾವುದೇ ಎಂಥದ್ದಕ್ಕೂ ಬರಲ್ಲ. ಸತ್ಯ ಇದ್ರೆ ಯಾವುದೇ ಕಾರಣಕ್ಕೂ ಬಿಡದೆ ಹೋರಾಟ ಮಾಡ್ಕೊಂಡು ಗೆಲ್ಲುವಂತ ಪ್ರವೃತ್ತಿ ಹೊಂದ್ಕೊಂಡ್ರು. ಅಟ್ರಾಸಿಟಿ ಆದ ತಕ್ಷಣನೇ ಬಲಿಷ್ಠರು ಅಥವಾ ರಾಜಕಾರಣಿಗಳು ಒತ್ತಡಕ್ಕಾಗಿ ಕೋರ್ಟ್ ಕೇಸ್ ಆಗುತ್ತೆ. ಅದು ನನಗೆ ಸ್ವಲ್ಪ ತಲೆ ಏನಿದೆ, ಯಾಕೆ ಅನ್ಯಾಯ ಆಗಿರುತ್ತೆ, ಅನ್ಯಾಯ ಆಗಿದ್ರು ಕೋರ್ಟ್ ಕೇಸ್ ಆಗುತ್ತಲ್ಲಪ್ಪ, ಅದೇ ಶಿಕ್ಷಣ ಆಗ್ತಾರೆ. ಆಮೇಲೆ ಹಿಂದೆ ಇದೇ ಸ್ಟೇಷನ್ ನನ್ನ ಜೊತೆ ನನ್ನ ಸ್ನೇಹಿತ ರಮೇಶ್ ಅಂತ ಇದ್ದ, ಬೀರುಪುಟ್ಟ ಅವತ್ತು ಆಗಿದೆ ಅದು. ಅವ್ನು ಇಲ್ಲೇ ಇರ್ತಾನೆ, ಆದ್ರೂ ಈ ಸ್ಟೇಷನ್ ಇದ್ರು ಅವನ ಮೇಲೆ ರೇಪ್ ಕೇಸ್ ಆಗುತ್ತೆ. ಸ್ಟೇಷನ್ ನನ್ನ ಜೊತೆನೇ ಇದ್ದಾನೆ, ಆ ರೇಪ್ ಕೇಸ್ ಆಗುತ್ತೆ, ಅದು ನಿವಾರಣೆ ಆಗ್ಬೇಕು. ಆಮೇಲೆ ಜಮೀನುಗಳಲ್ಲಿ ಏನಾಗುತ್ತೆ ಅಂತಂದ್ರೆ ಒಕ್ಕಲದ ಸ್ವಲ್ಪ ಆಗುತ್ತೆ. ನಾವು ರಕ್ಷಣೆಗೆ ಈಗ ದಂಡಿಸಿದ ಮಂಜುನಾಥ್ ಅಂತ ಹೇಳಿ ನಮ್ಮ ಸಾಹೇಬ್ರ ಗಮನಕ್ಕೆ ತಂದಿದ್ದೀನಿ. ಅವರು ಸುಮ್ಮನೆ ನಾವು ಈಗ ಇದರಿಂದಲೇ ಏನಾಗ್ತದೆ, ನೀವು ರಕ್ಷಣೆ ಸಿಗ್ತಿದ್ದಾಗ ಏನ್ ಮಾಡೋದು, ನಾವು ನಮ್ಗೆ ಇದಿಲ್ಲ, ಅಟ್ರಾಸಿಟಿ.
ನಾವು ಆಕ್ಟಲ್ಲಿ ಅದು ಜಮೀನು ಅದು ಸಹ ಒಂದು ಆಕ್ಟಲ್ಲಿ ಇದೆ. ಹಂಗಾಗಿ ನಾವು ಅದು ಪ್ರಯತ್ನ ಪಡೋದು ನಿಮ್ಗೆ ಅನ್ಸುತ್ತೆ, ಇದೇನಪ್ಪ ಸಣ್ಣ ಪುಟ್ಟಕ್ಕೂ ಅಟ್ರಾಸಿಟಿ ಬರುತ್ತೆ ಅಂತ ಅನ್ಸುತ್ತೆ. ಅವರು ಒಳಗೆ ಊರಕ್ಕೂ ಬರಲ್ಲ, JCB ತಂದು ನಿಂತ್ಕೊಂತಾರೆ. ಮತ್ತು
ಧಕ್ಕೆ ಆಗಿದೆ, ಇದು ಅಗೌರವ ತಂದಿದ್ದಾರೆ, ಇದ್ರ ಮೇಲೆ ಕ್ರಮ ತಗೊಳ್ಳಿ ಸರ್.
ಏನ್ರಿಂದ?
ಸಂವಿಧಾನನ ಬದಲಾವಣೆ ಮಾಡ್ತೀವಿ ಅಂತ ಹೊರಟಿದ್ರಲ್ಲ, ಇದ್ರ ಮೇಲೆ ನೀವು ಕ್ರಮ ತಗೊಳ್ಳಿ ಸರ್. ಕಂಪ್ಲೇಂಟ್ ಕೊಟ್ಟಿರೋದು ದಯಮಾಡಿ ಪೂರ್ತ ಓದಿ ನೀವು,
ನಾನು ಓದಿದ್ದೀನಿ.
ಪೂರ್ತ ಓದಿ ಸರ್ ಅದನ್ನ.
ನಾನು ಹ್ಯಾಂಡ್ಬುಕ್ ಅಲ್ಲಿ ಏನಾದ್ರು ಬರೋ ಹಾಗಿದ್ರೆ ಕೇಸ್ ಮಾಡ್ತೀನಿ. ಆಯ್ತಾ? ಆಯ್ತಾ.